ನನ್ನ ನಮಸ್ಕಾರ. ನಾವು ಇವತ್ತು 5ನೇ ತರಗತಿಯ ತೂಕ ಮತ್ತು ಗಾತ್ರ ಅಧ್ಯಾಯ 6 ಅಭ್ಯಾಸ 6.1 ಇವುಗಳಲ್ಲಿನ ಲೆಕ್ಕಗಳನ್ನು ಇವತ್ತು ನಾವು ಬಿಡಿಸೋಣ. ಪ್ರಶ್ನೆ 1, ಮೌಖಿಕ ಲೆಕ್ಕಗಳು. ಅಲ್ಬರ್ಟನು ಅಂಗಡಿಯಿಂದ 16 ಕಿಲೋಗ್ರಾಂ ಬೆಲ್ಲ ಮತ್ತು 15 ಕಿಲೋಗ್ರಾಂ ಅಕ್ಕಿಯನ್ನು ಕೊಂಡುಕೊಂಡನು. ಎರಡು ಪೊಟ್ಟಣಗಳನ್ನು ಒಂದೇ ಚೀಲದಲ್ಲಿ ಹಾಕಿದನು. ಹಾಗಾದರೆ ಆ ಚೀಲದಲ್ಲಿರುವ ವಸ್ತುಗಳ ಒಟ್ಟು ತೂಕವೆಷ್ಟು? ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. ಅಲ್ಬರ್ಟ್ ಕೊಂಡ ಬೆಲ್ಲದ ತೂಕ 16 ಕಿಲೋಗ್ರಾಂ. ಅಲ್ಬರ್ಟ್ ಕೊಂಡ ಅಕ್ಕಿಯ ತೂಕ 15 ಕಿಲೋಗ್ರಾಂ. ನಾವು ಇಲ್ಲಿ 16 ಕಿಲೋಗ್ರಾಂ ಹಾಗೂ 15 ಕಿಲೋಗ್ರಾಮನ್ನು ಕೂಡಿಸ್ಕೊಳ್ಳೋಣ. 6ರಲ್ಲಿ 5 ಕೂಡಿಸಿದರೆ 11, ಇಲ್ಲಿ ಒಂದು ಕೈಲ, ಇಲ್ಲಿ 1, 1 2, 2ರಲ್ಲಿ 1 ಕೂಡಿಸಿದರೆ 3. ಉತ್ತರ 31. ಚೀಲದಲ್ಲಿರುವ ವಸ್ತುಗಳ ಒಟ್ಟು ತೂಕ 31 ಕಿಲೋಗ್ರಾಂ. ನೆಕ್ಸ್ಟ್, ಒಂದು ಶಾಲೆಯ ಉಗ್ರಾಣದಲ್ಲಿ ಅಕ್ಷರ ದಾಸೋಹಕ್ಕಾಗಿ ಒದಗಿಸಿದ 62 ಕಿಲೋಗ್ರಾಂ ಅಕ್ಕಿ ಇದೆ. ಇದರಲ್ಲಿ ಒಂದು ದಿನ 15 ಕಿಲೋಗ್ರಾಂ ಅಕ್ಕಿಯನ್ನು ಊಟಕ್ಕಾಗಿ ಉಪಯೋಗಿಸಿದರೆ ಉಳಿದ ಅಕ್ಕಿ ಎಷ್ಟು? ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. ಅಕ್ಷರ ದಾಸೋಹಕ್ಕೆ ಒದಗಿಸಿದ ಅಕ್ಕಿ ಎಷ್ಟು? 62 ಕಿಲೋಗ್ರಾಂ. ಶಾಲೆಯಲ್ಲಿ ಬಳಸಿದ ಅಕ್ಕಿ 15 ಕಿಲೋಗ್ರಾಂ. ಇಲ್ಲಿ ನಾವು 62 ಕಿಲೋಗ್ರಾಂನಲ್ಲಿ ಮೈನಸ್ 15 ಕಿಲೋಗ್ರಾಮನ್ನು ಮಾಡಬೇಕು. 2ರಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 12 ಆಗುತ್ತದೆ. 12ರಲ್ಲಿ 5 ಕಳೆದರೆ 7, 6ರಲ್ಲಿ 2 ಕಳೆದರೆ 4. ಉತ್ತರ 47. ಶಾಲೆಯಲ್ಲಿ ಉಳಿದ ಅಕ್ಕಿ 47 ಕಿಲೋಗ್ರಾಂ. ನೆಕ್ಸ್ಟ್, ಒಂದು ಚೀಲದಲ್ಲಿ 20 ಕಿಲೋಗ್ರಾಂ ರವೆಯನ್ನು ತುಂಬಬಹುದು. ಹಾಗಾದರೆ 140 ಕಿಲೋಗ್ರಾಂ ರವೆಯನ್ನು ತುಂಬಲು ಅಂತಹ ಎಷ್ಟು ಚೀಲಗಳು ಬೇಕು? ಪರಿಹಾರ, ಒಂದು ಚೀಲದಲ್ಲಿ ತುಂಬಿರುವ ರವೆ ಎಷ್ಟು? 20 ಕಿಲೋಗ್ರಾಂ. ರವೆ ತುಂಬಿರುವ ಚೀಲಗಳ ಸಂಖ್ಯೆ ಇಲ್ಲಿ ನಾವು 140 ಕಿಲೋಗ್ರಾಂ ಹಾಗೂ ಇಲ್ಲಿ 20 ಕಿಲೋಗ್ರಾಂ, ಇದನ್ನು ನಾವು ಭಾಗಾಕಾರವನ್ನು ಮಾಡೋಣ. 0ಗೆ 0 ಹೋಯಿತು, 2 ಒಂದಲೇ 2 ಏಳಲೇ 14. ಇಲ್ಲಿ ಉತ್ತರ 7. ಅಂದರೆ ಉತ್ತರ ಎಷ್ಟು ಚೀಲಗಳು ಬೇಕು? 7 ಚೀಲಗಳು ಬೇಕು. ನೆಕ್ಸ್ಟ್, ಒಬ್ಬ ವ್ಯಾಪಾರಿಯು ಪ್ರತಿ ಪೊಟ್ಟಣದಲ್ಲಿ 15 ಕಿಲೋಗ್ರಾಂ ಸಕ್ಕರೆ ತುಂಬಿರುವ 5 ಪೊಟ್ಟಣಗಳನ್ನು ಹೊಂದಿದ್ದಾನೆ. ಹಾಗಾದರೆ ಅವನಲ್ಲಿರುವ ಒಟ್ಟು ಸಕ್ಕರೆಯ ತೂಕವೆಷ್ಟು? ಪರಿಹಾರ, ಒಬ್ಬ ವ್ಯಾಪಾರಿಯು ಪ್ರತಿ ಪೊಟ್ಟಣದಲ್ಲಿ 15 ಕಿಲೋಗ್ರಾಂ ಸಕ್ಕರೆ ತುಂಬುತ್ತಾನೆ. 5 ಪೊಟ್ಟಣಗಳ ಒಟ್ಟು ತೂಕದ ಸಕ್ಕರೆ. ಇಲ್ಲಿ ನಾವು 15 ಕಿಲೋಗ್ರಾಮನ್ನು ಇಂಟು 5 ಪೊಟ್ಟಣಗಳು, 15 ಇಂಟು 5 is equal to 15 ಐದಲೇ 75. ಉತ್ತರ 75 ಕಿಲೋಗ್ರಾಮ್. ನೆಕ್ಸ್ಟ್ ಪ್ರಶ್ನೆ 2, ಇವುಗಳನ್ನು ಪರಿವರ್ತಿಸಿ. ಇದರಲ್ಲಿ ಒಂದನೆಯದು 7 kilogram is equal to dash gram. ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. 1 ಕಿಲೋಗ್ರಾಮ್ಗೆ 1000 ಗ್ರಾಮ್. ಹಾಗಾದರೆ 7 ಕಿಲೋಗ್ರಾಮ್ಗೆ ಎಷ್ಟು ಗ್ರಾಮ್ಗಳು? 7 ಕಿಲೋಗ್ರಾಮ್ is equal to 7 into 1000 is equal to 7 ಒಂದಲೇ 7, 7 ಸೊನ್ನೆಲೆ 0. ಇಲ್ಲಿ 3 ಸೊನ್ನೆಗಳಿವೆ. ಹಾಗಾದರೆ ಇಲ್ಲಿ ನಮ್ಮ ಉತ್ತರ 7000 gram. 7 kilogram is equal to 7000 gram. Next 16 gram is equal to dash milligram. ಇಲ್ಲಿ 1 ಗ್ರಾಮ್ಗೆ 1000 ಮಿಲಿಗ್ರಾಮ್. ಹಾಗಾದರೆ 16 ಗ್ರಾಮ್ಗೆ ಎಷ್ಟು ಮಿಲಿಗ್ರಾಮ್ಗಳು? 16 ಗ್ರಾಮ್ is equal to 16 into 1000 is equal to 16 ಒಂದಲೇ 16. ಇಲ್ಲಿ ಎಷ್ಟು ಸೊನ್ನೆಗಳಿವೆ? 3 ಸೊನ್ನೆಗಳಿವೆ. 1 2 3. 16,000 ಮಿಲಿಗ್ರಾಮ್. ಉತ್ತರ 16 ಗ್ರಾಮ್ is equal to 16,000 milligram. 6000 gram is equal to dash kilogram. ಇಲ್ಲಿ ಉತ್ತರ ನಾವು ನೋಡೋಣ. 1 ಕಿಲೋಗ್ರಾಮ್ is equal to 1000 gram. ಇಲ್ಲಿ 1 ಕಿಲೋಗ್ರಾಮ್ಗೆ 1000 ಗ್ರಾಮ್ ಸಮ. ಹಾಗಾದರೆ 6000 ಗ್ರಾಮ್ಗೆ ಎಷ್ಟು ಕಿಲೋಗ್ರಾಮ್ಗಳು? 6000 ಗ್ರಾಮ್ is equal to 6000 divided by 1000. ಇಲ್ಲಿ 3 ಸೊನ್ನೆ, ಇಲ್ಲಿ 3 ಸೊನ್ನೆ ಹೋಯಿತು. ಎಷ್ಟು ಉಳಿಯಿತು? 6 ಉಳಿಯಿತು. ಹಾಗಾದರೆ ಇಲ್ಲಿ ಉತ್ತರ 6 ಕಿಲೋಗ್ರಾಮ್. 6000 ಗ್ರಾಮ್ಗೆ 6 ಕಿಲೋಗ್ರಾಮ್. Next 750 milligram is equal to dash gram. 1 ಗ್ರಾಮ್ಗೆ 1000 milligram. ಹಾಗಾದರೆ 750 ಮಿಲಿಗ್ರಾಮ್ಗೆ ಎಷ್ಟು ಗ್ರಾಮ್ಗಳು?
750 milligram is equal to 750 divided by 1000. ಇಲ್ಲಿ ಸೊನ್ನೆಗೆ ಸೊನ್ನೆ ಹೋಯಿತು. ಉತ್ತರ 0.75 gram. 750 milligram is equal to 0.7575 gram. Next 12 quintal is equal to dash kilogram. 1 quintal is equal to 100 kilogram. ಇಲ್ಲಿ 1 ಕ್ವಿಂಟಲ್ಗೆ 100 ಕಿಲೋಗ್ರಾಮ್. ಹಾಗಾದರೆ 12 ಕ್ವಿಂಟಲ್ಗೆ ಎಷ್ಟು ಕಿಲೋಗ್ರಾಮ್? 12 ಕ್ವಿಂಟಲ್ is equal to 12 into 100. 12 ಒಂದಲೇ 12. ಇಲ್ಲಿ ಎಷ್ಟು ಸೊನ್ನೆಗಳಿವೆ? 2. ಇಲ್ಲಿ ಉತ್ತರ 1200 ಕಿಲೋಗ್ರಾಮ್. 12 ಕ್ವಿಂಟಲ್ಗೆ 1200 ಕಿಲೋಗ್ರಾಮ್. ನೆಕ್ಸ್ಟ್ 1500 kilogram is equal to dash quintal. 1 quintal is equal to 100 kilogram. ಹಾಗಾದರೆ 1500 ಕಿಲೋಗ್ರಾಮ್ಗೆ ಎಷ್ಟು quintal? 1500 kilogram is equal to 1500 divided by 100. ಇಲ್ಲಿ 2 ಸೊನ್ನೆ ಹೋಯಿತು, ಇಲ್ಲಿ 15 ಉಳಿಯಿತು. Is equal to 15 quintal. ಉತ್ತರ 1500 ಕಿಲೋಗ್ರಾಮ್ಗೆ 15 ಕ್ವಿಂಟಲ್. ನೆಕ್ಸ್ಟ್ ಪ್ರಶ್ನೆ 3, ಇವುಗಳನ್ನು ಕೂಡಿ. 4 ಕಿಲೋಗ್ರಾಮ್ 250 ಗ್ರಾಮ್, 12 ಕಿಲೋಗ್ರಾಮ್ ಮತ್ತು 355 ಗ್ರಾಮ್. ಇಲ್ಲಿ ನಾವು ಮೊದಲು 4 ಕಿಲೋಗ್ರಾಮ್, ಇದರ ಕೆಳಗಡೆ 12 ಕಿಲೋಗ್ರಾಮ್ ಹಾಗೂ 250 ಗ್ರಾಮ್, 355 ಗ್ರಾಮ್. ಇಲ್ಲಿ ನಾವು ಕಿಲೋಗ್ರಾಮ್ಗಳನ್ನು ಬರೆದಿದ್ದೇವೆ, ಇಲ್ಲಿ ಗ್ರಾಮ್ಗಳು. ಈಗ ನಾವು ಇವನ್ನು ಕೂಡಿಸ್ಕೊಳ್ಳೋಣ. ಸೊನ್ನೆಯಲ್ಲಿ 5 ಕೂಡಿಸಿದರೆ 5, 5ರಲ್ಲಿ 5 ಕೂಡಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0, 2, 3, 5, ಇದೊಂದು 6. 4ರಲ್ಲಿ 2 ಕೂಡಿಸಿದರೆ 6, 1. ಉತ್ತರ 16 ಕಿಲೋಗ್ರಾಮ್ 605 ಗ್ರಾಮ್.
ನೆಕ್ಸ್ಟ್ 23 ಕಿಲೋಗ್ರಾಮ್ 432 ಗ್ರಾಮ್, 37 ಕಿಲೋಗ್ರಾಮ್ ಮತ್ತು 350 ಗ್ರಾಮ್. ನಾವು ಇಲ್ಲಿ ಕಿಲೋಗ್ರಾಮ್ ಹಾಗೂ ಇಲ್ಲಿ ಗ್ರಾಮ್ಗಳನ್ನು ಬರೆದುಕೊಳ್ಳೋಣ. ಇಲ್ಲಿ ಮೊದಲನೆಯದಾಗಿ 23 ಕಿಲೋಗ್ರಾಮ್, ಇದರ ಕೆಳಗಡೆ 37 ಕಿಲೋಗ್ರಾಮ್, ಇಲ್ಲಿ 432 ಗ್ರಾಮ್, ಇದರ ಕೆಳಗಡೆ 350 ಗ್ರಾಮ್. ಈಗ ನಾವು ಇದನ್ನು ಕೂಡಿಸ್ಕೊಳ್ಳೋಣ. ಎರಡರಲ್ಲಿ 0 ಕೂಡಿಸಿದರೆ 2, ಮೂರರಲ್ಲಿ 5 ಕೂಡಿಸಿದರೆ 8, ನಾಲ್ಕರಲ್ಲಿ 3 ಕೂಡಿಸಿದರೆ 7. ಇಲ್ಲಿ 23 ಕಿಲೋಗ್ರಾಮ್ ಹಾಗೂ 37 ಕಿಲೋಗ್ರಾಮ್ಗಳನ್ನು ನಾವು ಕೂಡಿಸ್ಕೊಳ್ಳೋಣ. ಮೂರರಲ್ಲಿ 7 ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0. ಎರಡರಲ್ಲಿ 3 ಕೂಡಿಸಿದರೆ 5, ಐದರಲ್ಲಿ 1 ಕೂಡಿಸಿದರೆ 6. ಉತ್ತರ 60 ಕಿಲೋಗ್ರಾಮ್ 782 ಗ್ರಾಮ್. 12 ಕಿಲೋಗ್ರಾಮ್ 450 ಗ್ರಾಮ್, 15 ಕಿಲೋಗ್ರಾಮ್ ಮತ್ತು 550 ಗ್ರಾಮ್. ಇಲ್ಲಿ ನಾವು ಕಿಲೋಗ್ರಾಮ್ಗಳನ್ನು ಬರೆದುಕೊಳ್ಳೋಣ. 12 ಕಿಲೋಗ್ರಾಮ್, ಇದರ ಕೆಳಗಡೆ 15 ಕಿಲೋಗ್ರಾಮ್, ಇದರ ಪಕ್ಕದಲ್ಲಿ 450 ಗ್ರಾಮ್, ಇದರ ಕೆಳಗಡೆ 550 ಗ್ರಾಮ್. ಈಗ ನಾವು ಇವೆರಡನ್ನು ಕೂಡಿಸ್ಕೊಳ್ಳೋಣ. ಸೊನ್ನೆಯಲ್ಲಿ 0 ಕೂಡಿಸಿದರೆ 0, ಐದರಲ್ಲಿ 5 ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0, ನಾಲ್ಕರಲ್ಲಿ 5 ಕೂಡಿಸಿದರೆ 9, ಒಂಬತ್ತರಲ್ಲಿ 1 ಕೂಡಿಸಿದರೆ 10. ಇಲ್ಲಿ ಒಂದು ಕೈಲವನ್ನು ನಾವು ಕೊಟ್ಟು ಇಲ್ಲಿ 0 ಬರೆದುಕೊಳ್ಳೋಣ. ಎರಡರಲ್ಲಿ 5 ಕೂಡಿಸಿದರೆ 7, ಏಳರಲ್ಲಿ 1 ಕೂಡಿಸಿದರೆ 8, ಒಂದರಲ್ಲಿ 1 ಕೂಡಿಸಿದರೆ 2. ಇಲ್ಲಿ ಉತ್ತರ 28 ಕಿಲೋಗ್ರಾಮ್ 0 ಗ್ರಾಮ್, ಅಂದರೆ ಉತ್ತರ 28 ಕಿಲೋಗ್ರಾಮ್. ನೆಕ್ಸ್ಟ್ 17 ಕಿಲೋಗ್ರಾಮ್ 370 ಗ್ರಾಮ್, 18 ಕಿಲೋಗ್ರಾಮ್ ಮತ್ತು 630 ಗ್ರಾಮ್. ಮೊದಲು ನಾವು ಇಲ್ಲಿ ಕಿಲೋಗ್ರಾಮ್ಗಳನ್ನು ಬರೆದುಕೊಳ್ಳೋಣ. 17 ಕಿಲೋಗ್ರಾಮ್, ಇದರ ಕೆಳಗಡೆ 18 ಕಿಲೋಗ್ರಾಮ್, ಇದರ ಪಕ್ಕದಲ್ಲಿ 370 ಗ್ರಾಮ್, ಇದರ ಕೆಳಗಡೆ 630 ಗ್ರಾಮ್. ಈಗ ನಾವು ಕೂಡಿಸ್ಕೊಳ್ಳೋಣ. ಸೊನ್ನೆಯಲ್ಲಿ 0 ಕೂಡಿಸಿದರೆ 0, ಏಳರಲ್ಲಿ 3 ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0, ಮೂರರಲ್ಲಿ 6 ಕೂಡಿಸಿದರೆ 9, ಒಂಬತ್ತರಲ್ಲಿ 1 ಕೂಡಿಸಿದರೆ 10. ಇಲ್ಲಿ ಒಂದು ನಾವು ಕೈಲವನ್ನು ಕೊಡೋಣ, ಇಲ್ಲಿ 0 ಬರೆದುಕೊಳ್ಳೋಣ. 7 8 ಹಾಗೂ 1 ಕೂಡಿಸಿ, ಇಲ್ಲಿ 7 8 ಹಾಗೂ 1 ಕೂಡಿಸಿದರೆ 16, ಇಲ್ಲಿ ಒಂದು ಕೈಲ, ಇಲ್ಲಿ 6, ಇಲ್ಲಿ 1 2 1 ಕೈಲವನ್ನು ಕೂಡಿಸಿದರೆ 3. ಉತ್ತರ 36 ಕಿಲೋಗ್ರಾಮ್.
ನೆಕ್ಸ್ಟ್ 6 kilogram 250 gram, 8 kilogram 430 gram, 7 kilogram 220 gram ಮತ್ತು 430 ಗ್ರಾಮ್. ಮೊದಲು ನಾವು ಕಿಲೋಗ್ರಾಮ್ಗಳನ್ನು ಬರೆದುಕೊಳ್ಳೋಣ. 6 ಕಿಲೋಗ್ರಾಮ್, ಇದರ ಕೆಳಗಡೆ 8 ಕಿಲೋಗ್ರಾಮ್, ಇದರ ಕೆಳಗಡೆ 7 ಕಿಲೋಗ್ರಾಮ್, ಇದರ ಪಕ್ಕದಲ್ಲಿ 250 ಗ್ರಾಮ್, ನೆಕ್ಸ್ಟ್ 430 ಗ್ರಾಮ್, ನೆಕ್ಸ್ಟ್ 220 gram, next 430 gram. ಇಲ್ಲಿ ನಾವು ಕೂಡಿಸ್ಕೊಳ್ಳೋಣ. ಇದು 0, ಇಲ್ಲಿ 5, 3, 2, 5, 5 5 10, 10ರಲ್ಲಿ 3 ಕೂಡಿಸಿದರೆ 13. ಇಲ್ಲಿ ಒಂದು ಕೈಲ, ಇಲ್ಲಿ 3, 4 4 8, 2 10, 2 12, 12ರಲ್ಲಿ 1 ಕೂಡಿಸಿದರೆ 13. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 3, ಇಲ್ಲಿ 6 8 7 ಹಾಗೂ 1 ಕೂಡಿಸಿದರೆ 22. ಉತ್ತರ 22 ಕಿಲೋಗ್ರಾಮ್ 330 ಗ್ರಾಮ್. ಪ್ರಶ್ನೆ 4, ಇವುಗಳನ್ನು ಕಳೆಯಿರಿ. 28 ಕಿಲೋಗ್ರಾಮ್ 550 ಗ್ರಾಮ್ನಿಂದ 13 ಕಿಲೋಗ್ರಾಮ್ 250 ಗ್ರಾಮನ್ನು ಕಳೆಯಿರಿ. ಇಲ್ಲಿ ನಾವು ಬರೆದುಕೊಳ್ಳೋಣ. 28 ಕಿಲೋಗ್ರಾಮ್, ಇದರ ಕೆಳಗಡೆ 13 ಕಿಲೋಗ್ರಾಮ್, ಇದರ ಪಕ್ಕದಲ್ಲಿ 550 ಗ್ರಾಮ್, ಇದರ ಕೆಳಗಡೆ 250 ಗ್ರಾಮ್. ಇಲ್ಲಿ ನಾವು ಈಗ ಕಳೆಯೋಣ. 0ಯಲ್ಲಿ 0 ಕಳೆದರೆ 0, 5ರಲ್ಲಿ 5 ಕಳೆದರೆ 0, 5ರಲ್ಲಿ 2 ಕಳೆದರೆ 3, 8ರಲ್ಲಿ 3 ಕಳೆದರೆ 5, 2ರಲ್ಲಿ 1 ಕಳೆದರೆ 1. ಉತ್ತರ 15 ಕಿಲೋಗ್ರಾಮ್ 300 ಗ್ರಾಮ್. 15 kilogram 300 gram. Next 70 kilogram 675 ಗ್ರಾಮ್ನಿಂದ 35 kilogram 550 ಗ್ರಾಮನ್ನು ಕಳೆಯಿರಿ. ಈಗ ನಾವು ಮೊದಲು 70 ಕಿಲೋಗ್ರಾಮ್ ಬರೆದುಕೊಳ್ಳೋಣ. ಇದರ ಕೆಳಗಡೆ 35 ಕಿಲೋಗ್ರಾಮ್, ಇದರ ಪಕ್ಕದಲ್ಲಿ 675 ಗ್ರಾಮ್, ಇದರ ಕೆಳಗಡೆ 550 ಗ್ರಾಮ್.
ಈಗ ನಾವು 675 ಗ್ರಾಮ್ನಲ್ಲಿ 550 ಗ್ರಾಮನ್ನು ಕಳೆಯೋಣ. 5ರಲ್ಲಿ 0 ಕಳೆದರೆ 5, 7ರಲ್ಲಿ 5 ಕಳೆದರೆ 2, 6ರಲ್ಲಿ 5 ಕಳೆದರೆ 1, 0ಯಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 10 ಆಗುತ್ತದೆ. 10ರಲ್ಲಿ 5 ಕಳೆದರೆ 5, 7ರಲ್ಲಿ 3 ಹಾಗೂ 1 ಕಳೆದರೆ 3. ಉತ್ತರ 35 ಕಿಲೋಗ್ರಾಂ 125 ಗ್ರಾಂ. 85 ಕಿಲೋಗ್ರಾಂ 730 ಗ್ರಾಂನಿಂದ 55 ಕಿಲೋಗ್ರಾಂ 335 ಗ್ರಾಮನ್ನು ಕಳೆಯಿರಿ. ಇಲ್ಲಿ 85 ಕಿಲೋಗ್ರಾಂ, ಇದರ ಕೆಳಗಡೆ 55 ಕಿಲೋಗ್ರಾಂ, ಇದರ ಪಕ್ಕದಲ್ಲಿ 730 ಗ್ರಾಂ, ಇದರ ಕೆಳಗಡೆ 335 ಗ್ರಾಂ. ಈಗ ನಾವು ಇದನ್ನು ಕಳೆಯೋಣ. 0ಯಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 10 ಆಗುತ್ತದೆ. 10ರಲ್ಲಿ 5 ಕಳೆದರೆ 5, 3ರಲ್ಲಿ 4 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 13 ಆಗುತ್ತದೆ. 13ರಲ್ಲಿ 4 ಕಳೆದರೆ 9, 7ರಲ್ಲಿ 4 ಕಳೆದರೆ 3, 5ರಲ್ಲಿ 5 ಕಳೆದರೆ 0, 8ರಲ್ಲಿ 5 ಕಳೆದರೆ 3. ಉತ್ತರ 30 ಗ್ರಾಂ 395 ಗ್ರಾಂ. ಸಾರಿ, 30 ಕಿಲೋಗ್ರಾಂ 395 ಗ್ರಾಂ. 63 ಕಿಲೋಗ್ರಾಂ 730 ಗ್ರಾಂನಿಂದ 28 ಕಿಲೋಗ್ರಾಂ 650 ಗ್ರಾಮನ್ನು ಕಳೆಯಿರಿ. ಇಲ್ಲಿ ನಾವು 63 ಕಿಲೋಗ್ರಾಂ, ಇದರ ಕೆಳಗಡೆ 28 ಕಿಲೋಗ್ರಾಂ, ಇದರ ಪಕ್ಕದಲ್ಲಿ 730 ಗ್ರಾಂ, ಇದರ ಕೆಳಗಡೆ 650 ಗ್ರಾಂ. ಇಲ್ಲಿ ನಾವು 730 ಗ್ರಾಂನಲ್ಲಿ 650 ಗ್ರಾಮನ್ನು ಮೈನಸ್ ಮಾಡಿಕೊಳ್ಳೋಣ. 0ಯಲ್ಲಿ 0 ಹೋದರೆ 0, 3ರಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 13 ಆಗುತ್ತದೆ. 13ರಲ್ಲಿ 5 ಕಳೆದರೆ 8, 7ರಲ್ಲಿ 7 ಕಳೆದರೆ 0, 3ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 13 ಆಗುತ್ತದೆ. 13ರಲ್ಲಿ 8 ಕಳೆದರೆ 5, 6ರಲ್ಲಿ 3 ಕಳೆದರೆ 3. ಉತ್ತರ 35 ಕಿಲೋಗ್ರಾಂ 80 ಗ್ರಾಂ. 75 ಕಿಲೋಗ್ರಾಂ 475 ಗ್ರಾಂನಿಂದ 34 ಕಿಲೋಗ್ರಾಂ 585 ಗ್ರಾಮನ್ನು ಕಳೆಯಿರಿ. ಇಲ್ಲಿ ನಾವು 75 ಕಿಲೋಗ್ರಾಂ ಬರೆದುಕೊಳ್ಳೋಣ. ಇದರ ಕೆಳಗಡೆ 34 ಕಿಲೋಗ್ರಾಂ, ಇದರ ಪಕ್ಕದಲ್ಲಿ 475 ಗ್ರಾಂ, ಇದರ ಕೆಳಗಡೆ 585 ಗ್ರಾಂ. ಈಗ ಇದನ್ನು ನಾವು ಕಳೆಯೋಣ. 5ರಲ್ಲಿ 5 ಕಳೆದರೆ 0, 7ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 17 ಆಗುತ್ತದೆ. 17ರಲ್ಲಿ 8 ಕಳೆದರೆ 9, 4ರಲ್ಲಿ 6 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 14 ಆಗುತ್ತದೆ. 14ರಲ್ಲಿ 6 ಕಳೆದರೆ 8, 5ರಲ್ಲಿ 5 ಕಳೆದರೆ 0, 7ರಲ್ಲಿ 3 ಕಳೆದರೆ 4. ಉತ್ತರ 40 ಕಿಲೋಗ್ರಾಂ 890 ಗ್ರಾಂ. 40 ಕಿಲೋಗ್ರಾಂ 890 ಗ್ರಾಂ. ಪ್ರಶ್ನೆ 5, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ರಾಧೆಯು ತರಕಾರಿ ಅಂಗಡಿಯಿಂದ 2 ಕಿಲೋಗ್ರಾಂ 500 ಗ್ರಾಂ ಕ್ಯಾರೆಟ್, 2 ಕಿಲೋಗ್ರಾಂ 500 ಗ್ರಾಂ ಬದನೆಕಾಯಿ ಮತ್ತು 3 ಕಿಲೋಗ್ರಾಂ 250 ಗ್ರಾಂ ಟೊಮ್ಯಾಟೊ ತಂದಳು. ಹಾಗಾದರೆ ಅವಳು ತಂದ ತರಕಾರಿಯ ಒಟ್ಟು ತೂಕವೆಷ್ಟು? ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. ಮೊದಲನೆಯದಾಗಿ ರಾಧಾ ಕೊಂಡ ಕ್ಯಾರೆಟ್ 2 ಕಿಲೋಗ್ರಾಂ 500 ಗ್ರಾಂ, ರಾಧಾ ಕೊಂಡ ಬದನೆಕಾಯಿ 2 ಕಿಲೋಗ್ರಾಂ 500 ಗ್ರಾಂ, ರಾಧಾ ಕೊಂಡ ಟೊಮೆಟೊ 3 ಕಿಲೋಗ್ರಾಂ 250 ಗ್ರಾಂ. ಇಲ್ಲಿ ನಾವು ಕಿಲೋಗ್ರಾಂಗಳನ್ನು ಬರೆದಿದ್ದೇವೆ, ಇಲ್ಲಿ ಗ್ರಾಮ್ಗಳನ್ನು ಬರೆದಿದ್ದೇವೆ. ಈಗ ನಾವು ಇದನ್ನು ಕೂಡಿಸಿಕೊಳ್ಳೋಣ. ಇದು 0 ಇದೆ, ಇಲ್ಲಿ ನಾವು 0ಯನ್ನು ಬರೆದುಕೊಳ್ಳೋಣ. ಇಲ್ಲಿ 0ಯಲ್ಲಿ 5 ಕೂಡಿಸಿದರೆ 5, 5 5 10, 10ರಲ್ಲಿ 2 ಕೂಡಿಸಿದರೆ 12. ಇಲ್ಲಿ ಒಂದು ಕೈಲವನ್ನು ಕೊಡೋಣ ನಾವು. ಇಲ್ಲಿ 2 ಬರೆದುಕೊಳ್ಳೋಣ. 2 2 4, 4ರಲ್ಲಿ 3 ಹಾಗೂ 1 ಕೂಡಿಸಿದರೆ 8. ಉತ್ತರ ರಾಧಾ ಕೊಂಡ ಒಟ್ಟು ತರಕಾರಿ ತೂಕ 8 ಕಿಲೋಗ್ರಾಂ 250 ಗ್ರಾಂ. ಒಬ್ಬ ವ್ಯಾಪಾರಿಯಲ್ಲಿ 68 ಕಿಲೋಗ್ರಾಂ 250 ಗ್ರಾಂ ಗೋಧಿ ಇದೆ. ಅದರಲ್ಲಿ ಅವನು 15 ಕಿಲೋಗ್ರಾಂ 250 ಗ್ರಾಮನ್ನು ಒಬ್ಬ ಗ್ರಾಹಕನಿಗೆ ಮತ್ತು 13 ಕಿಲೋಗ್ರಾಂ 500 ಗ್ರಾಮನ್ನು ಇನ್ನೊಬ್ಬ ಗ್ರಾಹಕನಿಗೆ ಮಾರಿದನು. ಹಾಗಾದರೆ ವ್ಯಾಪಾರಿಯಲ್ಲಿ ಉಳಿದ ಗೋಧಿಯ ತೂಕವೆಷ್ಟು? ಇಲ್ಲಿ ನಾವು ಪರಿಹಾರವನ್ನು ಒಬ್ಬ ವ್ಯಾಪಾರಿಯಲ್ಲಿ 68 ಕಿಲೋಗ್ರಾಂ 250 ಗ್ರಾಂ ಗೋಧಿ ಇದೆ. ಒಬ್ಬ ಗ್ರಾಹಕನಿಗೆ ಮಾರಿದ ಗೋಧಿ 15 ಕಿಲೋಗ್ರಾಂ 250 ಗ್ರಾಂ. ಇನ್ನೊಬ್ಬ ಗ್ರಾಹಕನಿಗೆ ಮಾರಿದ ಗೋಧಿ 13 ಕಿಲೋಗ್ರಾಂ 500 ಗ್ರಾಂ. ಇಲ್ಲಿ ನಾವು ಕಿಲೋಗ್ರಾಂಗಳನ್ನು ಬರೆದುಕೊಳ್ಳೋಣ, ಇದರ ಪಕ್ಕದಲ್ಲಿ ಗ್ರಾಮ್ಗಳನ್ನು ಬರೆದುಕೊಳ್ಳೋಣ. ಇಲ್ಲಿ ಮೊದಲನೆಯದಾಗಿ 15 ಕಿಲೋಗ್ರಾಂ ನೆಕ್ಸ್ಟ್ ಇದರ ಕೆಳಗಡೆ 13 ಕಿಲೋಗ್ರಾಮ್. ಇಲ್ಲಿ ಗ್ರಾಮ್ಗಳನ್ನು ನಾವು ಬರೆದುಕೊಳ್ಳೋಣ. 250 ಗ್ರಾಮ್, ಇದರ ಕೆಳಗಡೆ 500 ಗ್ರಾಮ್. ಇಲ್ಲಿ ನಾವು ಮೊದಲನೆಯದಾಗಿ ಇಲ್ಲಿ ಕೂಡಿಸಿಕೊಳ್ಳೋಣ. ಸೊನ್ನೆಯಲ್ಲಿ 0 ಕೂಡಿಸಿದರೆ 0, ಇಲ್ಲಿ 5, ಎರಡರಲ್ಲಿ 5 ಕೂಡಿಸಿದರೆ 7, ಐದರಲ್ಲಿ 3 ಕೂಡಿಸಿದರೆ 8, ಒಂದರಲ್ಲಿ 1 ಕೂಡಿಸಿದರೆ 2. ಇಲ್ಲಿ 28 ಕಿಲೋಗ್ರಾಮ್ 750 ಗ್ರಾಮ್ ಆಗಿದೆ. ಈಗ ನಾವು ಇಲ್ಲಿ ಕಿಲೋಗ್ರಾಮ್, ಇಲ್ಲಿ ಗ್ರಾಮ್. ಈಗ ನಾವು ವ್ಯಾಪಾರಿಯಲ್ಲಿ ಇದ್ದ 68 ಕಿಲೋಗ್ರಾಮ್ನಲ್ಲಿ ಮೈನಸ್ 28 ಮಾಡೋಣ. ಇಲ್ಲಿ ವ್ಯಾಪಾರಿಯಲ್ಲಿ ಇದ್ದ ಗೋಧಿಯ ತೂಕ 68 ಕಿಲೋಗ್ರಾಮ್. ಈ 28 ಕಿಲೋಗ್ರಾಮನ್ನು ನಾವು ಈ 68 ಕಿಲೋಗ್ರಾಮ್ದಲ್ಲಿ ಕಳೆಯೋಣ. ಹಾಗೂ ಇಲ್ಲಿ ಗ್ರಾಮ್ಗಳಲ್ಲಿ 250 ಗ್ರಾಮ್ದಲ್ಲಿ ಮೈನಸ್ 750 ಗ್ರಾಮನ್ನು ಮಾಡೋಣ. 250 ಗ್ರಾಮ್ ಮೈನಸ್ 750 ಗ್ರಾಮ್. ಸೊನ್ನೆಯಲ್ಲಿ 0 ಕಳೆದರೆ 0, ಐದರಲ್ಲಿ 5 ಕಳೆದರೆ 0, ಎರಡರಲ್ಲಿ 7 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 12 ಆಗುತ್ತದೆ. 12ರಲ್ಲಿ 7 ಕಳೆದರೆ 5, ಎಂಟರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ಇಲ್ಲಿ ಒಂದು ನಾವು ಕೈಲವನ್ನು ತೆಗೆದುಕೊಳ್ಳೋಣ. ಇದು 18 ಆಗುತ್ತದೆ. 18ರಲ್ಲಿ 9 ಕಳೆದರೆ 9, ಆರರಲ್ಲಿ 3 ಕಳೆದರೆ 3. ಇಲ್ಲಿ ಉತ್ತರ 29 ಕಿಲೋಗ್ರಾಮ್ 500 ಗ್ರಾಮ್. ವ್ಯಾಪಾರಿಯಲ್ಲಿ ಉಳಿದ ಗೋಧಿ 39 ಕಿಲೋಗ್ರಾಮ್ 500 ಗ್ರಾಮ್. 1 ಎಕರೆ ಗದ್ದೆಯಲ್ಲಿ 29 ಕ್ವಿಂಟಲ್ 50 ಕಿಲೋಗ್ರಾಂ ಭತ್ತವನ್ನು ಬೆಳೆಯಬಹುದಾಗಿದೆ. ರಾಚಪ್ಪನಿಗೆ 30 ಎಕರೆ ಗದ್ದೆ ಇದೆ. ಹಾಗಾದರೆ ಅವನು ಬೆಳೆಯಬಹುದಾದ ಒಟ್ಟು ಭತ್ತದ ತೂಕವೆಷ್ಟು? ಇಲ್ಲಿ ನಾವು ಪರಿಹಾರವನ್ನು ನೋಡೋಣ. 1 ಎಕರೆ ಗದ್ದೆಯಲ್ಲಿ 29 ಕ್ವಿಂಟಲ್ 50 ಕಿಲೋಗ್ರಾಂ ಭತ್ತ ಬೆಳೆಯಬಹುದಾಗಿದೆ. ಇಲ್ಲಿ 1 ಕ್ವಿಂಟಲ್ಗೆ 100 ಕಿಲೋಗ್ರಾಂ. ಹಾಗಾದರೆ 29 quintal plus 50 kilogram is equal to 29 into 100. ಉತ್ತರ 29 ಒಂದಲೇ 29, ಇಲ್ಲಿ 2 ಸೊನ್ನೆಗಳಿವೆ.
29 ಗುಣಲೆ 100 ಮಾಡಿದಾಗ ಇಲ್ಲಿ ಉತ್ತರ 2900 ಬರುತ್ತದೆ. ಇದನ್ನು ನಾವು is equal to 50 divided by 2950 is equal to 2950 into 30. ಇಲ್ಲಿ ನಾವು ಎಷ್ಟು ಬರುತ್ತದೆ ಅನ್ನೋದು ನೋಡೋಣ. ಸೊನ್ನೆ ಸೊನ್ನೆಲೆ ಸೊನ್ನೆ, ಸೊನ್ನೆ ಐದಲೆ ಸೊನ್ನೆ, ಸೊನ್ನೆ ಒಂಬತ್ತಲೆ ಸೊನ್ನೆ, ಸೊನ್ನೆ ಎರಡಲೆ ಸೊನ್ನೆ, ಮೂರು ಸೊನ್ನೆಲೆ ಸೊನ್ನೆ, ಮೂರೈದಲೆ 15. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 5 ಬರೆದುಕೊಳ್ಳೋಣ. ಮೂರೊಂಬತ್ತಲೆ 27, 27ರಲ್ಲಿ ಈ ಒಂದನ್ನು ಕೂಡಿಸಿದರೆ 28. ಇಲ್ಲಿ 2 ಬರೆದುಕೊಳ್ಳೋಣ, ಇಲ್ಲಿ 8 ಬರೆಯೋಣ. ಮೂರೆರಡಲೆ ಆರು, ಆರರಲ್ಲಿ 2 ಕೂಡಿಸಿದರೆ 8. ಇಲ್ಲಿ 0 ಕೆಳಗಡೆ ಅಧಿಕ ಚಿಹ್ನೆ ಇದೆ, ಇಲ್ಲಿ 0 ಬರುತ್ತದೆ, ಇಲ್ಲಿ 0 ಇದೆ, 0, ಸೊನ್ನೆಯಲ್ಲಿ 5 ಕೂಡಿಸಿದರೆ 5, ಸೊನ್ನೆಯಲ್ಲಿ 8 ಕೂಡಿಸಿದರೆ 8, 8ಕ್ಕೆ 8. ಇಲ್ಲಿ ಉತ್ತರ 88,500 ಕಿಲೋಗ್ರಾಂ. ರಾಚಪ್ಪ 30 ಎಕರೆ ಗದ್ದೆಯಲ್ಲಿ 88,500 ಕಿಲೋಗ್ರಾಂ ಭತ್ತ ಬೆಳೆಯಬಹುದು. ನೆಕ್ಸ್ಟ್, 18 ಕಿಲೋಗ್ರಾಂ 400 ಗ್ರಾಂ ಸಕ್ಕರೆಯನ್ನು 4 ಚೀಲಗಳಿಗೆ ಸಮನಾಗಿ ಹಂಚಿ ತುಂಬಲಾಗಿದೆ. ಹಾಗಾದರೆ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕವೆಷ್ಟು? ಪರಿಹಾರ: 1 ಕಿಲೋಗ್ರಾಂಗೆ 1000 ಗ್ರಾಂ. ಪ್ರತಿ ಚೀಲದಲ್ಲಿರುವ ಸಕ್ಕರೆ ತೂಕ 4600. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.